ಬಿಳಿ ಕೂದಲು ಅನ್ನೋದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಸರ್ವೇ ಸಾಮಾನ್ಯ ಆಗಿದೆ. ಸುಮಾರು ಜನ, ಸಾಕಷ್ಟು ಜನ ಈ ಸಮಸ್ಯೆಯಿಂದ ಬಳಲ್ತಿರ್ತಾರೆ. ಇದಕ್ಕೆ ಹೇರ್ ಡೈ ಉಪಯೋಗಿಸಿದ್ರೆ ಕೆಮಿಕಲ್ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಸಾಕಷ್ಟು ಯೋಚನೆ ಮಾಡ್ತೀವಿ. ಮೊಸರಿಗೆ ಕೆಲವೊಂದು ಪದಾರ್ಥಗಳನ್ನು ಮಿಕ್ಸ್ ಮಾಡಿ ತಲೆಗೆ ಹಚ್ಚೋದ್ರಿಂದ ಬಿಳಿ ಕೂದಲು ನಿಧಾನಕ್ಕೆ ಸ್ಲೋಲಿ ಕಪ್ಪಾಗ್ತಾ ಬರುತ್ತೆ. ಮೊಸರು ಜೊತೆಗೆ ಕಡಲೆ ಹಿಟ್ಟನ್ನು ಬೆರೆಸಿ ಹಚ್ಚೋದ್ರಿಂದ ನೆತ್ತಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ, ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮೊಸರಿನಲ್ಲಿ ರೋಗ ನಿರೋಧಕಗಳು ಜಾಸ್ತಿ ಇದ್ದು ಇದು ತಲೆ ಹೊಟ್ಟನ್ನು ಕಡಿಮೆ ಮಾಡುತ್ತೆ. ಈ ಹೇರ್ ಪ್ಯಾಕ್ ಹೇಗೆ ಮಾಡೋದು ಅಂದರೆ, ಸ್ವಲ್ಪ ಮೊಸರು ತಗೊಂಡು ಅದಕ್ಕೆ ಕಡಲೆ ಹಿಟ್ಟನ್ನ ಮಿಶ್ರಣ ಮಾಡಿ ಚಿಟಿಕೆ ಅರಿಶಿನ ಜೊತೆಗೆ ಸ್ವಲ್ಪ ಗೋರಂಟಿ ಪುಡಿನ ಮಿಕ್ಸ್ ಮಾಡಿ ಅದನ್ನು ಹೇರ್ ಪ್ಯಾಕ್ ಮಾಡಿಕೊಂಡು ಮೂವತ್ತು ನಿಮಿಷಗಳ ನಂತರ ಇದನ್ನು ತೊಳೆಯೋದ್ರಿಂದ ತಲೆಯಲ್ಲಿರೋ ಹೊಟ್ಟು ಕಡಿಮೆ ಆಗುತ್ತೆ, ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಸಾಕಷ್ಟು ಕೂದಲಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇದನ್ನು ವಾರಕ್ಕೆ ಎರಡರಿಂದ ಮೂರು ಬಾರಿ ಮಾಡಿ ಎರಡರಿಂದ ಮೂರು ತಿಂಗಳು ಮಾಡೋದ್ರಿಂದ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ.